ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ಭಾಗ್ಯಗೆ ಸನ್ಮಾನ, ತಾಂಡವ್ಗೆ ಅವಮಾನ. ಜೊತೆಗೆ ಇಲ್ಲಿ ತಾಂಡವ್ ಮುಂದೆನೆ ಭಾಗ್ಯಗೆ ಕಿರೀಟ ಧರಿಸ್ತಿದ್ದಾರೆ ಆದೀಶ್ವರ. ಹಾಗಿದ್ರೆ ಏನಾಯಿತು, ಏನು ಕತೆ, ಇದು ಎಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಆದೀಶ್ವರ್ ಅವರ ಏಳದಂದ ಚಾಲೆಂಜ್ ಮುಗಿಯತ್ತೆ, ಇನ್ನೇನು ದುಡ್ಡು ಕೊಡಬೇಕು ಅನ್ನೋಷ್ಟರಲ್ಲಿ ಆ ಒಂದು ದುಡ್ಡು ಕಳ್ತನ ಆಗುತ್ತೆ. ಕನಿಕಾ ಕಡೆ ಇರೋ ವ್ಯಕ್ತಿ ಆ ದುಡ್ಡನ್ನು ಕಳ್ತನ ಮಾಡ್ತಾರೆ. ಆದರೆ ಪೊಲೀಸ್ ಅವರು ಆ ಕಳ್ಳನನ್ನ ಹಿಡಿದು ಆ ದುಡ್ಡನ್ನು ಮತ್ತು ವಾಪಸ್ ಆದೀಶ್ವರ್ಗೆ ಕೊಡ್ತಾರೆ. ಆದೀಶ್ವರ ದುಡ್ಡನ್ನು ತಗೊಂಡು ಬಂದಿದೆ ಭಾಗ್ಯಗೆ ಕೊಡೋಕೆ ಅಂತ ಬರ್ತಾರೆ. ಆದರೆ ಭಾಗ್ಯಗೆ ಕೊಡೋಕೆ ಅಂತ ಆದೀಶ್ವರ್ ಬಂದರೂ ಕೂಡ ಅವರ ಮನಸ್ಸಲ್ಲಿ ಭಾಗ್ಯ ಅವ್ರಿಗೆ ಈ ಒಂದು ವಿಷಯ ಇಷ್ಟೆಲ್ಲ ನಡೆದ ಮೇಲೆ ಇಸ್ಕೊಳ್ಳೋಕೆ ಮನಸ್ಸಿರೋದಿಲ್ಲ, ನಾನು ಕೂಡ ಫೋರ್ಸ್ ಮಾಡೋದಿಲ್ಲ ಅಂತ ಅಂದ್ಕೊಂಡೆ ಆದೀಶ್ವರ್ ಬರ್ತಾರೆ. ಬಟ್ ಇಲ್ಲಿ ಭಾಗ್ಯ ಆ ದುಡ್ಡನ್ನು ತಗೋತೀನಿ, ನಿಜವಾಗ್ಲೂ ನೀವು ಈ ಬುದ್ಧ ದುಡ್ಡನ್ನು ನನಗೆ ಕೊಡಬೇಕು ಅಂತ ಎಷ್ಟೆಲ್ಲ ಪಾಡ್ಪಟ್ರಿ, ನಾನು ತಪ್ಪು ಮಾಡಿಬಿಟ್ಟೆ, ನಾನು ಮೊದಲೇ ಈ ದುಡ್ಡನ್ನು ತಗೋಬೇಕಾಗಿತ್ತು ಅಂತ ಹೇಳಿ ದುಡ್ಡನ್ನು ತಗೋತೀನಿ ಅಂತಾರೆ. ಆದೀಶ್ವರಿಂದ ದುಡ್ಡನ್ನು ಕೂಡ ತಗೋತಾರೆ. ಸರಿ ಆಯಿತು, ಈ ದುಡ್ಡನ್ನು ನಾನು ಏನು ಬೇಕಿದ್ರು ಹೇಗೆ ಬೇಕಿದ್ರು ಯೂಸ್ ಮಾಡ್ಕೋಬಹುದಲ್ವ ಅಂತ ಕೇಳಿದಾಗ ಖಂಡಿತ ಅದು ನಿಮ್ಮ ದುಡ್ಡು, ಹೇಗಾದರೂ ಯೂಸ್ ಮಾಡ್ಕೋಬಹುದು ಅಂತ ಹೇಳ್ತಾರೆ. ಅಂದಮೇಲೆ ಈ ಒಂದು ದುಡ್ಡನ್ನು ನಿಮ್ಮ ಒಂದು ಚಾರಿಟಿಗೆ ನಾನು ಡೊನೇಟ್ ಮಾಡ್ತಾ ಇದ್ದೀನಿ ಅಂತ ಹೇಳಿ ಹೇಳ್ತಾರೆ. ಏನು ಮಾಡ್ತಿದ್ರಾ ನೀವು, ನನ್ನ ದುಡ್ಡನ್ನು ನನಗೆ ಡೊನೇಟ್ ಮಾಡ್ತೀರಾ ಅಂತ ಹೇಳಿ ಆದೀಶ್ವರ್ ಕೇಳಿದಾಗ ಈಗ ತಾನೇ ಹೇಳಿದ್ರೆ ಇದು ನನ್ನ ದುಡ್ಡು, ನನ್ನ ಇಷ್ಟ ಅಂತ. ಅಂದಮೇಲೆ ಇದು ಹೇಗಾಗುತ್ತೆ ನಿಮ್ಮ ದುಡ್ಡು, ನಾನು ಈ ಒಂದು ದುಡ್ಡನ್ನು ಚಾರಿಟಿಗೆ ಕೊಡ್ತಾ ಇದ್ದೀನಿ ಅಷ್ಟೇ ಅಂತ ಹೇಳ್ತಾರೆ. ಸರಿ ಆಯಿತು, ನಿಜವಾಗ್ಲೂ ನಿಮ್ಮ ಬುದ್ಧಿವಂತಿಕೆಗೆ ಏನು ಹೇಳಬೇಕು ಗೊತ್ತಾಗ್ತಿಲ್ಲ, ಎಷ್ಟು ಚಂದ ಯೋಚನೆ ಮಾಡಿದ್ರ ನೀವು, ನಿಜವಾಗ್ಲೂ ನಿಮಗೆ ರಿಯಲಿ ಹ್ಯಾಟ್ಸ್ ಆಫ್ ಕಣ್ರಿ ಅಂತ ಹೇಳಿ ಆದೀಶ್ವರ್ ಭಾಗ್ಯ ಒಂದು ನೇಚರ್ಗೆ ಫಿದಾ ಆಗಿಬಿಡ್ತಾರೆ. ಆದರೆ ಇಲ್ಲಿ ಸುನಂದ್ ಅವ್ರಿಗಂತೂ ತುಂಬ ಬೇಜಾರಾಗ್ಬಿಡತ್ತೆ. ಎಷ್ಟೆಲ್ಲ ಸಾಲ ಮಾಡ್ಕೊಂಡಿದ್ದಾಳೆ, ಇ ಎಮ್ ಐ ಕಟ್ಟಬೇಕು, ಏನೆಲ್ಲ ಕಟ್ಟಬೇಕಾಗಿದೆ, ಸಾಲ ತೀರಿಸ್ಬೇಕಾಗಿದೆ, ಅಂಥದ್ರಲ್ಲಿ ಕೊಡೋ ದುಡ್ಡನ್ನು ಇಸ್ಕೊಳ್ಳದೆ ಈ ರೀತಿ ಟ್ರಸ್ಟು ಅದು ಇದು ಅಂತ ಹೇಳಿ ಮತ್ತೆ ಚಾರಿಟಿಗೆ ಅಂತ ವಾಪಸ್ ಕೊಟ್ಬಿಟ್ಲಲ್ಲ ಇವಳು ಅಂತ ಸುನಂದ್ ಅವರು ಕೆಂಡಾಮಂಡಲ ಆಗ್ತಾರೆ. ಆದ್ರೆ ಇಲ್ಲಿ ತನ್ನ ಸೊಸೆ ಮಾಡಿರ್ತಕ್ಕಂಥ ಕೆಲಸಕ್ಕೆ ಇಲ್ಲಿ ಮಾವ ಮತ್ತೆ ಅತ್ತೆ ಇಬ್ರು ಕೂಡ ಕೊಂಡಾಡ್ತಿದ್ದಾರೆ. ಈ ಕಡೆ ಆದೀಶ್ವರ್ ಕೂಡ ಭಾಗ್ಯನ ಕೊಂಡಾಡ್ತಿದ್ರೆ ಇಲ್ಲಿ ಭಾಗ್ಯ ನಿಜವಾಗ್ಲೂ ತುಂಬಾನೇ ಗ್ರೇಟ್, ಅದಕ್ಕೆ ನಾವೇ ಸಾಕ್ಷಿ. ನಿಜವಾಗ್ಲೂ ಅವಳು ಯಾವತ್ತೂ ಅವಳಿಗೋಸ್ಕರ ಬದುಕ್ತವಳಲ್ಲ, ಅವಳು ತನ್ನ ಸುತ್ತಮುತ್ತ ಇರೋರು ತನ್ನವ್ರು ಚೆನ್ನಾಗಿರ್ಬೇಕು ಅಂತಾನೆ ಬಯಸೋದು, ಅದಕ್ಕೆ ನಾವೇ ಸಾಕ್ಷಿ. ನಮ್ಮನ್ನ ಎಷ್ಟು ಚಂದ ನೋಡ್ಕೋತಿದ್ದಾಳೆ, ಒಂದಿನ ಕೂಡ ಅವಳ ಬಗ್ಗೆ ಅವಳು ಯೋಚನೆ ಮಾಡ್ದವಳಲ್ಲ. ನಿಜವಾಗ್ಲೂ ಇಂಥ ಸೊಸೆಯನ್ನ ಪಡೆಯೋದಕ್ಕೆ ತುಂಬ ಪುಣ್ಯ ಮಾಡಿದ್ವಿ ಅಂತ ಹೇಳಿ ಇಲ್ಲಿ ಧರ್ಮ ಅಂಕಲ್ ಮತ್ತೆ ಕುಸುಮ ಆಂಟಿ ಇಬ್ರು ಕೂಡ ಭಾಗ್ಯ ಬಗ್ಗೆ ಹೊಗಳುತ್ತಾರೆ. ನಿಜವಾಗ್ಲೂ ಈ ರೀತಿ ಭಾಗ್ಯ ತರದವರು ಇದಾರ, ಈ ರೀತಿ ಕೂಡ ಆಲೋಚನೆ ಮಾಡ್ತಾರ. ನಿಜವಾಗ್ಲೂ ಇವರು ರೇರೆಸ್ಟ್ ಅಲ್ಲಿ ರೇರೆಸ್ಟ್ ಪೀಸ್ ಅಂತ ಹೇಳ್ತಿದ್ದಾರೆ ಇಲ್ಲಿ ಆದೀಶ್ವರ್ ಕೂಡ. ಅಯ್ಯೋ ಅಂಥದ್ದೇನಿಲ್ಲ ಅಂತಾನೆ ಇಲ್ಲಿ ಭಾಗ್ಯ ಹೇಳ್ತಾರೆ. ಇದೆಲ್ಲದರ ನಡುವೆ ಇಲ್ಲಿ ಆದೀಶ್ವರ ಮನೆಗೆ ಹೋಗ್ತಾರೆ. ಮನೆಗೆ ಹೋಗ್ತಿದ್ದಾಗೆ ಇಲ್ಲಿ ಎಲ್ಲರನ್ನ ಕೂಡ ಕರೀತಾರೆ. ಎಲ್ಲರನ್ನ ಕೂಡ ಕರ್ತಿದ್ದೆ ಕನ್ನಿಕಾ, ಕಿಶುನ, ಕಾಮತ್ ಅವರು, ಹಾಗೆ ಮೀನಾಕ್ಷಿ ಎಲ್ಲರೂ ಕೂಡ ಬರ್ತಾರೆ.
ಏನಿದು ಅದೇ ಅಂತ ಹೇಳಿ ಅಪ್ಪ ಕೇಳಿದಕ್ಕೆ, ಅದೇ ಅಪ್ಪ ಇಪ್ಪತ್ತೈದು ಲಕ್ಷ ರೂಪಾಯಿ ಭಾಗ್ಯ ಮನೆಯಲ್ಲಿದ್ದಿದ್ದು ಕಳ್ತನ ಆಗಿತ್ತಲ್ವ, ಇವತ್ತು ದುಡ್ಡು ಸಿಕ್ತು, ಹಾಗಾಗಿ ಅದನ್ನು ಕೊಟ್ಟರು ಪೊಲೀಸ್ ಅವರು ಅಂದಾಗ ಮತ್ತ್ಯಾಕೆ ಇದನ್ನು ತರೋಕೆ ಹೋದೆ, ಭಾಗ್ಯ ಕೊಡಬೇಕಿತ್ತಲ್ವ ನೀನು ಅಂತ ಕಾಮತ್ ಅವರು ಹೇಳ್ತಾರೆ. ಹೌದು, ಭಾಗ್ಯಕ್ಕೆ ಕೊಡಬೇಕು ಅಂತಲೇ ನಾನು ಅವ್ರ ಮನೆಗೆ ಹೋಗಿದ್ದೆ, ಕೊಟ್ಟೆ ಕೂಡ, ಅವರು ಕೂಡ ತೊಗೊಂಡ್ರು. ಆದರೆ ಎಷ್ಟು ಮಟ್ಟಿಗೆ ಸ್ವಾಭಿಮಾನಿ ಅಂತ ಗೊತ್ತಾ, ನಿಜವಾಗ್ಲೂ ತುಂಬ ಒಳ್ಳೆ ಮನಸ್ಸಿನ ಹೆಣ್ಮಗಳು ಆಕೆ. ಯಾಕಂದರೆ ನಾನು ಹಿಂಗೆ ಕೊಟ್ಟರೆ ಅದನ್ನು ನನಗೆ ಮತ್ತು ವಾಪಸ್ ಕೊಟ್ಬಿಟ್ರು, ನಿಮ್ಮ ಟ್ರಸ್ಟಿಗೆ ಚಾರಿಟಿ ಅಂತ ಕೊಡ್ತಾ ಇದ್ದೀನಿ ಅಂತ. ನಿಜವಾಗ್ಲೂ ಈ ರೀತಿ ತೊಗೊಂಡಾಗೂ ಇರಬೇಕು, ಈ ರೀತಿ ಕೊಟ್ಟಾಗೂ ಇರಬೇಕು. ನಾನು ನಮ್ಮದೇ ದುಡ್ಡು ಕೊಡ್ತಿದ್ರಲ್ಲ ಅಂದಾಗ ನೀವೇ ಹೇಳಿದ್ರಲ್ವ ನನ್ನ ದುಡ್ಡು ಏನಾದರೂ ಮಾಡ್ಕೋಬಹುದಂತ, ಅದಕ್ಕೋಸ್ಕರ ಕೊಡ್ತಿದ್ದೀನಿ ಅಂತ ತುಂಬ ಬುದ್ಧಿವಂತಿಕೆಯಿಂದ ತಮ್ಮದು ನನ್ನ ದುಡ್ಡನ್ನು ನಮಗೆ ಕೊಟ್ಬಿಟ್ರು ಅವರು ಅಂತ ಹೇಳಿ ಆದೀಶ್ವರ್ ಭಾಗ್ಯನ ಕೊಂಡಾಡ್ತಿದ್ದಾರೆ ಕಾಮತ್ ಅವ್ರ ಹತ್ರ. ಹೌದು, ಭಾಗ್ಯ ತುಂಬ ಒಳ್ಳೆ ಹುಡುಗಿ ಅಂತ ಕಾಮತ್ ಕೂಡ ಹೇಳ್ತಾರೆ. ಈ ಕಡೆ ಮೀನಾಕ್ಷಿ ಮತ್ತು ಕನಿಕಾ ಅನ್ಕೋತಾರೆ, ಈ ಒಂದು ಜಾಸ್ತಿ ಆಯಿತು, ನಮ್ಮ ಮೊದಲು ಲಗಾಮ್ ಹಾಕಬೇಕು, ನಮ್ಮ ಕಡೆ ಸೆಳ್ಕೋಬೇಕು ಅಂತ ಮೀನಾಕ್ಷಿ ಮತ್ತು ಕನಿಕಾ ಅನ್ಕೋತಾರೆ. ಜೊತೆಗೆ ಒಂದು ಕ್ಷಣ ದುಡ್ಡು ಸಿಕ್ತು ಅಂದಾಗ ಕನಿಕಾ, ಹಬ್ಬ ಕೊನೆಗೂ ನಾನು ಹೇಳಿರೋ ಕೆಲಸ ವರ್ಕೌಟ್ ಆಯ್ತಲ್ಲ, ಕೊನೆಗೂ ನಮ್ಮ ದುಡ್ಡು ನಮಗೆ ಬಂತಲ್ಲ ಅಂತ ಹೇಳ್ತಾರೆ. ಆ ಕಡೆ ಆದೀಶ್ವರ್ ಆಲ್ರೆಡಿ ತಾಂಡವ್ಗೆ ಕೂಡ ಕಾಲ್ ಮಾಡಿದ್ರು. ಕಾಲ್ ಮಾಡಿದೆ ಆಫೀಸ್ಗೆ ಯಾಕೆ ಬಂದಿಲ್ಲ ಅಂತ ಕೇಳಿದ್ರು. Because ಇಲ್ಲಿ ತಾಂಡವ್ ಮತ್ತು ಶ್ರೇಷ್ಠ ಇಬ್ಬರು ಕೂಡ ತನ್ವಿ ಕರ್ಕೊಂಡು ಔಟಿಂಗಿಗೆ ಹೋಗಿದ್ರು. ಅದೇ ಕಾರಣಕ್ಕೆ ಆಫೀಸ್ಗೆ ಆದೀಶ್ವರ್ಗೆ ಹೋಗಲಿಕ್ಕೆ ಸಾಧ್ಯ ಆಗಿರಲಿಲ್ಲ. ಆದರೆ ಈಗ ಆದೀಶ್ವರ್ ಅವರೇ ಕಾಲ್ ಮಾಡಿದೆ, ತಾಂಡವ್ ಹತ್ರ ಇಪ್ಪತ್ತೈದು ಲಕ್ಷ ರೂಪಾಯಿ ಸಿಕ್ತು, ಭಾಗ್ಯ ಅವರು ಆ ದುಡ್ಡನ್ನು ಇಸ್ಕೊಳ್ಳಿಲ್ಲ, ನಮಗೆ ವಾಪಸ್ ಕೊಟ್ಬಿಟ್ರು ಚಾರಿಟಿಗೆ ಅಂತ ಅಂದಾಗ ನಿಜವಾಗ್ಲೂ ತಾಂಡವ್ಗೆ ಫುಲ್ ಖುಷಿ ಆಗ್ಬಿಡತ್ತೆ. ಯಾಕಂದರೆ ಭಾಗ್ಯಗೆ ದುಡ್ಡು ಹೋಗೋದು ಸ್ವಲ್ಪ ಕೂಡ ತಾಂಡವ್ಗೆ ಇಷ್ಟ ಇರಲಿಲ್ಲ. ತದನಂತರ ಇಲ್ಲಿ ಶ್ರೇಷ್ಠ ಮತ್ತು ತಾಂಡವ್ ಇಬ್ಬರು ಕೂಡ ಸೆಲೆಬ್ರೇಟ್ ಮಾಡ್ತಿದ್ದಾರೆ, ಕೊನೆಗೂ ಭಾಗ್ಯಗೆ ದುಡ್ಡು ಹೋಗ್ಲಿಲ್ವಲ್ಲ. ನಿಜವಾಗ್ಲೂ ನಿಮ್ಮ ಆದಿಬ್ರ ಬಗ್ಗೆ ನಂಗೆ ತುಂಬಾ ಸಿಟ್ಟಿದೆ, ಯೋಗ್ಯತೆ ಇಲ್ಲದೆ ಇದ್ದವ್ರಿಗೆಲ್ಲ ತುಂಬಾ ಪ್ರಾಮಿನೆನ್ಸ್ ಕೊಡೋದು ಅಂತ ಹೇಳಿ ಶ್ರೇಷ್ಠ ಹೇಳಿದಾಗ, ಬಿಡು ನಮ್ಗೆ ಯಾಕೆ, ಕೊನೆಗೂ ದುಡ್ಡು ಸೇರ್ಲಿಲ್ವಲ್ಲ ಅವಳಿಗೆ, ಅದು ನಮಗೆ ಮುಖ್ಯ ಅಂತ ತಾಂಡವ್ ಹೇಳ್ತಾರೆ. ಈ ಕಡೆ ಶ್ರೇಷ್ಠ ಭಾಗ್ಯಗೆ ಮತ್ತು ಕಾಟ ಕೊಡೋಕೆ ಶುರು ಮಾಡ್ಕೊಂಡಿದ್ದಾಳೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ತನ್ವಿನ ತಾಂಡವ್ ಜೊತೆ ಕ್ಲೋಸ್ ಮಾಡಿಸ್ತಾ ತಾನು ಕೂಡ ಕ್ಲೋಸ್ ಆಗಿ ಭಾಗ್ಯದಿಂದ ತನ್ವಿನ ದೂರ ಮಾಡಿ ಅವಳಿಗೆ ನಿಜವಾಗ್ಲೂ ತೊಂದರೆ ಕೊಟ್ಟು ಅವಳ ಮನಸ್ಸನ್ನ ನೆಮ್ಮದಿಯನ್ನ ಹಾಳು ಮಾಡಬೇಕು ಅನ್ನೋದು ಶ್ರೇಷ್ಠ ಪ್ಲಾನ್ ಆಗಿದೆ. ಆದರೆ ಇಲ್ಲಿ ತಾಂಡವ್ ಮುಂದೆ ತಾಂಡವ್ಗೋಸ್ಕರ ಇಷ್ಟೆಲ್ಲ ಮಾಡ್ತಿರೋದು, ಅವನ ಮಕ್ಕಳು ಅವನ ಜೊತೆ ಇರಬೇಕು ಅನ್ನೋ ಕಾರಣಕ್ಕೆ ಇಷ್ಟೆಲ್ಲ ಮಾಡ್ತಿರೋದು ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾಳೆ. ಆದರೆ ಇಲ್ಲಿ ತಾಂಡವ್ಗೆ ಸ್ವಲ್ಪ ಕೂಡ ಅರ್ಥ ಆಗ್ತಾನೆ ಇಲ್ಲ. ಶ್ರೇಷ್ಠ ಹೇಳಿದ ಮಾತನ್ನೇ ನಂಬ್ಕೋತಿದ್ದಾರೆ. ಆ ಕಡೆ ತನ್ವಿ ಕೂಡ ದಿನೇ ದಿನೇ ತಾಂಡವ್ ಮತ್ತೆ ಶ್ರೇಷ್ಠಗೆ ಹತ್ರ ಆಗ್ತಿದ್ದಾಳೆ. ಶ್ರೇಷ್ಠ ಅಂತೂ ನಿನಗೆ ಯಾವಾಗ ಬೇಜ ಬೇಜಾರಾದಾಗಲೂ ನಮ್ಮ ಮನೆಗೆ ಬಾ, ನಾವೆಲ್ಲ ಒಟ್ಟಿಗೆ ಔಟಿಂಗ್ ಹೋಗೋಣ, ತುಂಬ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಣ ಅಂತ ಎಲ್ಲನೂ ಕೂಡ ಹೇಳಿ ತನ್ವಿ ಮನಸ್ಸನ್ನು ಕೆಡಿಸ್ತಿದ್ದಾಳೆ. ಅತ್ತ ಕಡೆ ನಿಜವಾಗ್ಲೂ ಕುಸುಮ ಅವರು ಭಾಗ್ಯ ಹತ್ರ ಹೋಗ್ತಾರೆ. ನಿಜವಾಗ್ಲೂ ಭಾಗ್ಯ, ನಿನ್ನ ಬಗ್ಗೆ ನನಗೆ ಎಷ್ಟು ಹೆಮ್ಮೆ ಆಯಿತು ಗೊತ್ತಾ, ಒಂದು ಕ್ಷಣ ನೀನು ಅವತ್ತು ದುಡ್ಡು ಕೊಡ್ ಕೊಟ್ಟಿದ್ದನ್ನು ತಗೊಳ್ಳಲ್ಲ ಅಂದವಳು ಆಮೇಲೆ ತಗೋತೀನಿ ಅಂತಲ್ವ, ಆಗಲೂ ಕೂಡ ನಂಗೆ ತುಂಬಾ ಖುಷಿ ಆಯಿತು. ಜೊತೆಗೆ ಇವಾಗಲೂ ಕೂಡ ನಂಗೆ ತುಂಬ ಚೆನ್ನಾಗಿ ಗೊತ್ತಿತ್ತು ನೀನು ದುಡ್ಡನ್ನು ತಗೊಂಡೇ ತಗೋತೀಯ ಅಂತ, ಆದರೆ ತಗೊಂಡಿದ್ದೆ. ಎಷ್ಟು ಚಂದ ಆ ಒಂದು ದುಡ್ಡನ್ನು ಸಹಾಯದ ರೀತಿಲಿ ಆದೀಶ್ವರ್ ಅವ್ರಿಗೆ ಚಾರಿಟಿಗೆ ಅಂತ ಕೊಟ್ಬಿಟ್ಟೆ. ನಿಜವಾಗ್ಲೂ ಹೇಗೆ ಗೊತ್ತಿತ್ತು ನಿನಗೆ ಅವರ ಚಾರಿಟಿ ವಿಷಯ ಅಂತ ಕೇಳ್ತಾರೆ. ಅದು ಅವತ್ತು ಪೊಲೀಸ್ ಸ್ಟೇಷನಲ್ಲಿ ಕಮಿಷನರ್ ಹೇಳ್ತಿದ್ರು, ಇವ್ರದ್ದು ತುಂಬಾ ಚಾರಿಟಿ ಫಂಡ್ಸ್ ಎಲ್ಲನೂ ಕೂಡ ಇದೆ ಅಂತ ಹೇಳಿ ಆವಾಗ ನಾನು ತಿಳ್ಕೊಂಡೆ. ಆ ಕ್ಷಣನೇ ಅಂದ್ಕೊಂಡೆ, ಅವರು ನನಗೆ ದುಡ್ಡು ಕೊಟ್ಟಾಗ ಆ ಒಂದು ದುಡ್ಡನ್ನು ಚಾರಿಟಿಗೆ ಕೊಟ್ಬಿಡಬೇಕು ಅಂತ ಹೇಳಿ ಭಾಗ್ಯ ಹೇಳ್ತಾರೆ. ನನ್ಗೆ ನಿಜವಾಗ್ಲೂ ನನ್ನ ಸೊಸೆ ಬಗ್ಗೆ ಹೆಮ್ಮೆ ಆಗ್ತದೆ ಅಂತ ಹೇಳಿ ಕುಸುಮ ಕೂಡ ಮಾತನಾಡ್ತಾರೆ. ತದನಂತರ ಆದೀಶ್ವರ್ ಅವರು ನಮ್ಮ ಚಾರಿಟಿಗೆ ಯಾರು ಡೊನೇಟ್ ಮಾಡ್ತಾರೋ ಅವ್ರಿಗೆ ಒಂದು ಫಂಕ್ಷನ್ ಅಂತ ಇಟ್ಕೋತೀವಲ್ವಪ್ಪ, ಅದೇ ರೀತಿಯಾಗಿ ಈ ಬಾರಿ ಕೂಡ ಒಂದು ದೊಡ್ಡದಾಗಿ ಫಂಕ್ಷನ್ ಮಾಡಬೇಕು, ಅದರಲ್ಲಿ ನಾನು ಭಾಗ್ಯನ ಸನ್ಮಾನಿಸಬೇಕು ಅಂತ ಅಂದ್ಕೊಂಡಿದ್ದೀನಿ ಅಂತ ಹೇಳಿದಾಗ ಖಂಡಿತ ಕೆಲಸ ಮಾಡು ಅಂತ ಕಾಮತ್ ಕೂಡ ಹೇಳ್ತಾರೆ. ತದನಂತರ ಇಲ್ಲಿ ಭಾಗ್ಯ ಮತ್ತು ಕುಸುಮ ಅವ್ರಿಗೆ ಕಾಲ್ ಮಾಡ್ತಾರೆ ಆದೀಶ್ವರ್, ನಾಳೆ ನಮ್ಮ ಒಂದು ಕಂಪ್ನಿಲಿ ತುಂಬ ಒಳ್ಳೆ ಫಂಕ್ಷನ್ ಇದೆ, ದೊಡ್ಡದಾಗಿ ಫಂಕ್ಷನ್ ಮಾಡ್ತಿದ್ದೀವಿ, ಅದಕ್ಕೆ ನಾನು ನಿಮ್ಮನ್ನು ಇನ್ವೈಟ್ ಮಾಡ್ತಿದ್ದೀನಿ, ಬರಲೇಬೇಕು ಅಂದಾಗ ಭಾಗ್ಯ ಆಗಲ್ಲ ಅಂತಾರೆ. ಹೇಗಾಗಲ್ಲ ಅಂತಿದ್ರ, ನೀವು ಈಗ ನಮ್ಮ ಚಾರಿಟಿಲಿ ಒನ್ ಆಫ್ the member, ನೀವು ಬರಲೇಬೇಕು ಅಂತ ಹೇಳ್ತಾರೆ. ಈ ಕಡೆ ಸರಿ ಆಯಿತು ಅಂತ ಹೇಳಿ ಭಾಗ್ಯ ಮತ್ತು ಕುಸುಮ ಅವರು ಆ ಒಂದು ಫಂಕ್ಷನ್ಗೆ ಹೋಗೋದಕ್ಕೆ ಒಪ್ಕೊಂಡಿದ್ದಾರೆ. ಈ ಕಡೆ ತಾಂಡವ್ ಕೂಡ ಇನ್ವೈಟ್ ಆಗಿದ್ದಾರೆ. ಕೊನೆಗೂ ಇಲ್ಲಿ ಫಂಕ್ಷನ್ಗೆ ಮೀನಾಕ್ಷಿ, ಕಾಮತ್, ಕನಿಕಾ ಎಲ್ಲರೂ ಕೂಡ ಬಂದಿದ್ದಾರೆ. ಅದ್ದೂರಿಯಾಗಿ ಫಂಕ್ಷನ್ ನಡೀತದೆ. ಅಲ್ಲಿ ತಾಂಡವ್ ಯಾರಪ್ಪ ಇಪ್ಪತ್ತೈದು ಲಕ್ಷ ಡೊನೇಟ್ ಮಾಡಿದ್ದು ಅಂತ ಹೇಳಿ ಕಾಯ್ತಿದ್ದಾರೆ. ಇಲ್ಲಿ ಆದೀಶ್ವರ್ ಅವ್ರ ಬಗ್ಗೆ ಹಾಡಿ ಕೊಂಡಾಡ್ತಿದ್ದಾಗೆ ಅಲ್ಲಿ ಭಾಗ್ಯ ಮತ್ತೆ ಕುಸುಮ ಎಂಟ್ರಿ ಕೊಡ್ತಾರೆ. ಇವರೇ ನಮ್ಮ ಒಂದು ಚಾರಿಟಿಗೆ ಇಪ್ಪತ್ತೈದು ಲಕ್ಷ ಡೊನೇಟ್ ಮಾಡಿರೋದು ಅಂತ ಹೇಳ್ತಿದ್ದಾರೆ. ನಿಜವಾಗ್ಲೂ ಎಲ್ಲರೂ ಕೂಡ ದೊಡ್ಡ ಚಪ್ಪಾಳಿಯನ್ನೇ ಹೊಡಿತಿದ್ದಾರೆ. ಇದರ ನಡುವೆ ತಾಂಡವಂತೂ ಭಾಗ್ಯನ ನೋಡದೆ ಕೆಂಡಾಮಂಡಲ ಆಗ್ತಿದ್ದಾರೆ. ಈ ಕಡೆ ಭಾಗ್ಯ ಬಗ್ಗೆ ಆದೀಶ್ವರ್ ಅವರು ಹಾಡಿ ಕೊಂಡಾಡಿ ನಿಜವಾಗ್ಲೂ ಇಂಥ ಹೆಣ್ಮಗಳು ಇರೋಕೆ ಸಾಧ್ಯನ, ಸ್ವಾಭಿಮಾನಿ, ಗಟ್ಟಿಗಿತ್ತಿ, ನಿಜವಾಗ್ಲೂ ಎಂದೂ ಕೂಡ ಸೋಲನ್ನ ನೋಡದ ಹೆಣ್ಮಗಳು, ಎಷ್ಟೇ ಸೋಲು ಬಂದರೂ ಕೂಡ ಅದನ್ನು ಗೆಲುವಾಗಿ ಪರಿವರ್ತಿಸ್ತಕ್ಕಂಥ ಒಂದು ಸಾಮರ್ಥ್ಯ ಇರ್ತಕ್ಕಂಥ ಹೆಣ್ಮಗಳು, ಕಷ್ಟನೂ ಕೂಡ ತುಂಬ ಈಸಿಯಾಗಿ ತಗೊಂಡು ಅದಕ್ಕೂ ಒಂದು ಪರಿಹಾರವನ್ನು ಕೊಟ್ಟು ಅದನ್ನು ಎದುರಿಸ್ತಕ್ಕಂಥ ಹೆಣ್ಮಗಳು ಅಂತ ಹೇಳಿ ಸನ್ಮಾನವನ್ನು ಮಾಡ್ತದೆ.